ಮ್ಯಾಮ್, Kannada bigg boss ನೋಡ್ತೀರಾ?
ಹಾ, ನೋಡ್ತೀವಿ.
ಓಕೆ, ಈ ಸೀಸನ್ ನಿಮ್ಮ ಫೇವರೇಟ್ ಯಾರು?
ತ್ರಿವಿಕ್ರಮ್.
ತ್ರಿವಿಕ್ರಮ್. ತ್ರಿವಿಕ್ರಮ್ ಗೇಮ್ ಎಲ್ಲ ಚೆನ್ನಾಗಿ ಆಡ್ತಿದಾರಾ?
ಚೆನ್ನಾಗ್ ಆಡ್ತಿದ್ದಾರೆ.
ಓಕೆ, ಅಂದ್ರೆ ಈಗ ತ್ರಿವಿಕ್ರಮ್ ಜೊತೆ ಭವ್ಯ ಇರ್ತಾರೆ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಅವರಿಂದ ಸ್ವಲ್ಪ ಡೈವರ್ಟ್ ಆಗ್ತಿದ್ದಾರೆ ಅನ್- ಅಂತ ಅನ್ಸ್ತಿದೆ. ಬಟ್ ಅವ್ರ ಗೇಮ್ ಅವ್ರು ಚೆನ್ನಾಗ್ ಆಡಿದ್ರೆ ಮೇ ಬಿ ಇನ್ನ ಚೆನ್ನಾಗ್ ಆಡ್ಬೋದು, ಮೇ ಬಿ ವಿನ್ ಆಗ್ಬೋದು.
ಅಂದ್ರೆ ಟಾಪ್ ಟು ಅಲ್ಲಿ ಬರ್ತಾರ ಅಂತೀರಾ ಅಥವಾ ಹೇಗೆ?
ಖಂಡಿತ ಬರ್ತಾರೆ.
ಖಂಡಿತ ಬರ್ತಾರೆ.
Because team strong ಆಗಿದ್ರೆ ತಾನೇ ವಿನ್ ಆಗೋ ಲೈಕ್ ಚಾನ್ಸಸ್ ಸಿಗೋದು.
ಓಕೆ, ಟಾಪ್ ಟು ಅಲ್ಲಿ ಯಾರೆಲ್ಲ ಬರ್ಬೋದು ಅಂತೀರಾ ಹಾಗಾದ್ರೆ?
ತ್ರಿವಿಕ್ರಮ್ ಬರ್ತಾರೆ ಅಂತ ಗೊತ್ತು, ಬಟ್ ಯಾರು ಬರ್ತಾರೋ ಐಡಿಯಾ ಇಲ್ಲ. ಭವ್ಯ ಬರ್ತಾಳೆ.
ಓಕೆ, ಬಿಗ್
ಆ, ಬರ್ಬೋದು.
ಅಂದ್ರೆ ಬಿಗ್ ಬಾಸ್ ಅಲ್ಲಿ ಚ ಆ, ಹನುಮಂತ, ಮೋಕ್ಷಿತ್ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಮೋಕ್ಷಿತ್ ಚೆನ್ನಾಗಿ ಆಡ್ತಿದ್ದಾರೆ, ಬಟ್ ಎಲ್ಲೋ ಒಂದ್ ಕಡೆ ಮಿಸ್ ಆಗ್ತಿದ್ದಾರೆ.
ಆ ಥರ ಹೇಳ್ತೀರಾ?
ಹಾ, thank you.
Thank you. Bigg Boss ನೋಡ್ತೀರಾ?
Yes bro.
Okay, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು?
ಹನುಮಂತು.
ಹನುಮಂತು. ಯಾಕೆ ಹನುಮಂತು ಅಂತ?
ಬಂದಿದ್ದ ದಿವಸ ಫಸ್ಟ್ ವಾರನೇ ಕ್ಯಾಪ್ಟನ್ ಆದ್ರು. ಅವರ ಗೇಮ್ ಚೆನ್ನಾಗಿದೆ. ಅವ್ರು ಸೈಲೆಂಟ್ ಆಗಿದ್ರು ಸಖತ್ತಾಗಿ ಆಡ್ತಾರೆ. ಆ ಥರ ಅವರು ನಮ್ಗೆ ಇಷ್ಟ.
ಓಕೆ, ಬಿಗ್ ಬಾಸ್ ಅಲ್ಲಿ ಇಷ್ಟ ಆಗಲ್ಲ ಅಂತಂದ್ರೆ ಯಾರು?
ಇಷ್ಟ ಆಗಲ್ಲ ಅಂತಂದ್ರೆ ಮಂಜಣ್ಣ.
ಮಂಜಣ್ಣ.
ಹಾಂ.
ಯಾಕೆ ಅಂತ?
ಮಂಜಣ್ಣ ಏನಂದ್ರೆ ನಂದೇ ನಡಿಬೇಕು, ನಂದೇ ಇದು, ಏನ್ ನಾನೇ ಆಡ್ಬೇಕು ಅಂತ ಅವ್ರ ಒಂದು ಇದಿದೆ ಅದಕ್ಕೆ.
ಓಕೆ, ಅಂದ್ರೆ ಈಗ ಬಿಗ್ ಬಾಸ್ ಮನೇಲಿ ಗೌತಮಿ ಮತ್ತೆ ಮಂಜಣ್ಣದ ಒಂದು ಬೆಸ್ಟ್ ಫ್ರೆಂಡ್ಶಿಪ್ ಇದೆ.
ಆ ಫ್ರೆಂಡ್ಶಿಪ್ ಇದೆ ಅಣ್ಣ, ಚೆನ್ನಾಗಿದೆ ಫ್ರೆಂಡ್ಶಿಪ್ ಅವ್ರದ್ದು.
ಅದು ಫೇಕ್ ಫ್ರೆಂಡ್ಶಿಪ್ ಅಂತೀರಾ ಅಥವಾ ರಿಯಲ್ ಅಂತೀರಾ?
ರಿಯಲ್ ಅಂತೀನಿ. ರಿಯ ನೋಡ್ಬೇಕಂದ್ರೆ ಫೇಕ್ ಅಂತ ಅನ್ಸುತ್ತೆ. ಆ ಗೌತಮಿ ಕ್ಯಾಪ್ಟನ್ ಆದಾಗೆ ಅವ್ನು ಹನುಮಂತ ನಂದೇ ಕ್ಯಾಪ್ಟನ್ಶಿಪ್ ಮಾಡ್ಬೇಕಂತ ಅವನು ಅನಿಸ್ತಾನೆ.
ಓಕೆ, ಈಗ ಮೋಕ್ಷಿತ್ ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಗೌತಮಿ ಬಿಟ್ಕೊಡಲ್ಲ. ಮೋಕ್ಷಿತ್ ಅವ್ರ ಬಗ್ಗೆ ಏನೂ ಹೇಳೋದಕ್ಕಿಲ್ಲ ಅಣ್ಣ.
ಏನಿಲ್ಲ ಅಂತೀರಾ? ಓಕೆ, ಯಾರು ಧನರಾಜು ಮತ್ತೆ ಹನುಮಂತ ಇದ್ದಾರೆ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಅವ್ರು ಸೊ ತುಂಬಾ ಚೆನ್ನಾಗಿದ್ದಾರೆ ಅಣ್ಣ, ಅವ್ರಿಬ್ರು ಫ್ರೆಂಡ್ಸ್ ತರ.
ಓಕೆ,
ಧನರಾಜ್ ಅವರು ಸೈಲೆಂಟ್ ಆಗಿದ್ರು ಮೊನ್ನೆ ಒಂದ್ ಜಗಳ ಆಯ್ತಲ್ಲ ಅಣ್ಣ, ಅದಕ್ಕೆ ಅವ್ರ ಹತ್ರ ಸ್ವಲ್ಪ ನಮಗೂ ಇದಾಯ್ತು.
ನಾನು ಕೂಡ ಹೌದು. ಓಕೆ, ಈಗ ಯಾರು ನೆಕ್ಸ್ಟ್ ಐಶ್ವರ್ಯ ಇದ್ದಾರೆ, ಬೇಡವಾ?
ಅದೆಲ್ಲ ನಮ್ಗೆ ಬೇಡ ಅಣ್ಣ, ನಮ್ಗೆ
ಓಕೆ, ತ್ರಿವಿಕ್ರಮು ಮತ್ತೆ ಭವ್ಯ ಇದ್ದಾರೆ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಅವ್ರು ಒಂಥರ ನೋಡ್ಬೇಕಂದ್ರೆ
ಹಾ ಹೇಳಿ ಅವ್ರ ಬಗ್ಗೆ, ತ್ರಿವಿಕ್ರಮ್ ಮತ್ತೆ ಭವ್ಯ ಭವ್ಯ ಬಗ್ಗೆ ಏನ್ ಹೇಳ್ತೀರಾ?
ಅವ್ರು ಏನ್ ಮಾಡ್ತಾರಂತಾನೆ ಗೊತ್ತಿಲ್ಲ.
ಅವ್ರೇನ್ ಒಂಥರ ಇದಾರೆ ಅವ್ರಿಬ್ರೆ ಸೈಲೆಂಟ್ ಆಗಿ ಲವರ್ಸ್ ತರ ನಡೀತಾರೆ,
ಇದು ಇವನ್ ತರ
ಅಂದ್ರೆ ಬಿಗ್ ಬಾಸ್ ಅಲ್ಲಿ ಅವರು ಲವ್ ಮಾಡ್ತಿದಾರೆ ಅಂತ ಅಂತೀರಾ ಅಥವಾ ಸುಮ್ಮನೆ ಫ್ರೆಂಡ್ಸ್ ಫ್ರೆಂಡ್ಸ್ ಆಗಿದ್ದಾರೆ ಅಂತೀರಾ?
ಫ್ರೆಂಡ್ಸ್ ಆಗಿದ್ದಾರೆ ಅಂತ ಹೇಳ್ತಾರೆ.
ಬಾಯ್ ಬೆಸ್ಟಿ.
ಫ್ರೆಂಡ್ಸ್ ಆಗಿದ್ದೀರಾ ಅಂತೀರಾ?
ಹಾ,
ಓಕೆ, ವಿನ್ನರ್ ಅಂದ್ರೆ ಟಾಪ್ ಟು ಅಲ್ಲಿ ಯಾರೆಲ್ಲ ಬರಬೇಕು?
ಟಾಪ್ ಟೂ ಅಲ್ಲಿ ಅಂದ್ರೆ Hanumanthu,
Top one Hanumanthu.
Okay, top one.
top one Hanumanthu, top
Okay, big Bigg Boss ಗೆಲ್ಬಾರ್ದು ಅಂತಂದ್ರೆ ಯಾರು?
Chaitra.
Bigg Boss ಗೆಲ್ಬೋದು Chaitra.
ಚೈತ್ರನಾ?
ಹ್ಮ್.
ಓಕೆ, ಚೈತ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು?
ಚೈತ್ರ ಬಗ್ಗೆ ಬಾಯಿ ಇದೆ ಅಂತ ಹೇಳ್ಬಿಟ್ಟು ಎಲ್ಲ ಕಡೆ ಅರ್ಸ ಕಿಚ್ಚೋದಲ್ಲ ಅದು.
ಗೇಮಲ್ಲಿ ತೋರ್ಸಕ್ ಆಗಲ್ಲ.
ಆಗಲ್ಲ, ಗೇಮ್ ಏನು ಬರಲ್ಲ ಅವ್ರಿಗೆ.
ಹ್ಮ್
ಏನಿದ್ರು ಬರೀ ಮಾತಾಡೋದು. ನಾ ಯಾವ್ದೇ ಜಗಳ ಆಗ್ಲಿ ಕಾಲ್ ಕರ್ಕೊಂಡು ಹೋಗ್ಬಿಟ್ಟು ನಾನು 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 ಅಂತ ಹೋಗ್ತಾರೆ.
ಓಕೆ, ಬಿಗ್ ಬಾಸ್ ಅಲ್ಲಿ ಬಕೆಟ್ ಅಂದ್ರೆ ಯಾರು?
ಬಿಗ್ ಬಾಸ್ ಅಲ್ಲಿ ಬಕೆಟ್ ಆಹಾ. ಚೈತ್ರ.
ಚೈತ್ರನ ಅಂತೀರಾ?
ಚೈತ್ರನೇ.
Thank you bro. Bro, Kannada Bigg Boss ನೋಡ್ತೀರಾ?
ನೋಡ್ತೀವಿ ಬ್ರೋ.
ಹಾ, ನೋಡ್ತೀವಿ.
ಓಕೆ, ನಿಮ್ಮ ಫೇವ್ರೇಟ್ ಯಾರು?
ಹನುಮಂತು.
ಹನುಮಂತು. ಯಾಕೆ ಹನುಮಂತು ಅಂತ?
ಅವರು ಚೆನ್ನಾಗ್ ಆಡ್ತಾರೆ, ಹಳ್ಳಿಯವರು, ಗೆಲ್ಸ್ಬೇಕು ಅವ್ರು.
ಚೆನ್ನಾಗಿ ಆಡ್ತಾರೆ.
ಓಕೆ, ಅವ್ರು ಗೆಲ್ಬೇಕಂತನಾ?
ಹಾ.
ಬಿಗ್ ಬಾಸ್ ಅಲ್ಲಿ ಚೆನ್ನಾಗಿ ಆಡಲ್ಲ ಅಂತಂದ್ರೆ ಯಾರು?
ಹಂಗಂತ ಯಾರಿಲ್ಲ ಬ್ರೋ, ಎಲ್ಲಾರು ಚೆನ್ನಾಗಿ ಆಡ್ತಾರೆ.
ಎಲ್ಲಾರು ಆಡ್ತಾರೆ ಚೆನ್ನಾಗಿ.
ಎಲ್ರು ಚೆನ್ನಾಗಿ ಆಡ್ತಾರಾ? ಓಕೆ, ಈಗ ಹನುಮಂತು ಮತ್ತೆ ಧನರಾಜು ಫ್ರೆಂಡ್ಶಿಪ್ ಎಲ್ಲ ಹೇಗಿದೆ ಅಂತೀರಾ?
ತುಂಬಾ ಚೆನ್ನಾಗಿದೆ ಬ್ರೋ.
ಚೆನ್ನಾಗಿದೆ bro.
Bro, Kannada bigg boss ನೋಡ್ತೀರಾ?
ಹಾ, ನೋಡ್ತೀವಿ ಬ್ರೋ.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು?
ನಮ್ಮ ಫೇವ್ರೇಟ್ ಗೌತಮಿ ಜಾಧವ್ ಮತ್ತೆ ಮಂಜಣ್ಣ ಅವ್ರು ಬ್ರೋ.
ಮಂಜಣ್ಣನ? ಓಕೆ, ಗೌತಮಿ ಗೌತಮಿ ಅವರು ಮಂಜಣ್ಣಗೆ ಬೈತಾನೆ ಇರ್ತಾರೆ, ಆ, ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು?
ಆ ಅವ್ರು ಸುಮ್ನೆ ಅವ್ರವ್ರ ಕೆಲಸ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಅವ್ರು ಸುಮ್ನೆ ಅವ್ರ ಇದಕ್ ಹೋದ್ರೆ ಅವ್ರ ಬೈತಾನೆ ಇರ್ತಾರೆ, ಅದಕ್ಕೆ.
ಅಂದ್ರೆ ಈಗ Manjanna grey grey area king ಅಂತ ಹೇಳ್ತಾರೆ. ಆ, ಇತ್ತೀಚಿನ ದಿನಗಳಲ್ಲಿ ಅವ್ರು ಆತರ ಆಟ ಆಡ್ತಿದ್ರ ಅಂತ ಅಥವಾ ಹೇಗೆ?
ಹಾ. ಅವ್ರು ಗೌತಮಿ ಅವ್ರ ಜೊತೆ ಬಿಟ್ರೆ ಮಿಕ್ಕ ಆಚೆ ಬಂದ್ ಆಡಿದ್ರೆ ಅವರು ಗೆಲ್ಬೋದು ಈ ಸೀಸನ್ ಅಂತ ಅನ್ಕೊಂತೀವಿ.
ಗೆಲ್ಬೋದು ಅಂತೀರಾ?
ಹಾ, ಗೆಲ್ಬೋದು.
ಓಕೆ, ಈಗ ಯಾರು ತ್ರಿವಿಕ್ರಮ್ ಮತ್ತೆ ಭವ್ಯ ಬಗ್ಗೆ ಏನ್ ಹೇಳ್ತೀರಾ?
ತ್ರಿವಿಕ್ರಮ್ ಭವ್ಯ ಅವರು, ಭವ್ಯ ತ್ರಿವಿಕ್ರಮ್ ಯಾವಾಗ್ಲೂ ಭವ್ಯ ಇಂದ ಇರ್ತಾರೆ. ಅವರು ಆಚೆ ಬಂದ್ರೆ ಅವ್ರ ಅವ್ರ ಗೇಮ್ ಆಡಿದ್ರೆ ಅವರು ಫೈನಲಿಸ್ಟ್ ಅಲ್ಲಿ ಇರ್ಬೋದು ಅಂತ ಅನ್ಸುತ್ತೆ.
ಓಕೆ, ಟಾಪ್ ಟು ಅಲ್ಲಿ ಯಾರೆಲ್ಲ ಬರ್ಬೋದು ಅಂತೀರಾ?
ಟಾಪ್ ಟು ಅಲ್ಲಿ ಮಂಜಣ್ಣ, ಆ, ತ್ರಿವಿಕ್ರಮ್, ರಜತ್, ಆ, ಮತ್ತೆ ಹನುಮಂತು ಅವರೆಲ್ಲ ಬರ್ತಾರೆ.
ಓಕೆ, ಹನುಮಂತು. ಓಕೆ, ಈಗ ಯಾರು ಹನುಮಂತು ಹನುಮಂತು ಬಗ್ಗೆ ಏನ್ ಹೇಳ್ತೀರಾ?
ಅವನು ಅವನ ಆಟ ಚೆನ್ನಾಗ್ ಆಡ್ತಾವನೆ, ಮತ್ತೆ ಯಾಕೋ ಈ ಸೀಸನ್ ವಿನ್ನರ್ ಅಂತ ಅನ್ಸ್ಬೋದು.
ಆಗ್ಬೋದು ಅಂತೀರಾ? ಮೋಕ್ಷಿತ್ ಇದಾರ ಬ್ರೋ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಅವರು ಬರೀ ಜಗಳ ಆಡ್ಕೊಂಡು ಇರ್ತಾರೆ. ಸ್ವಲ್ಪ ಅವರು ಆಚೆ ಬಂದ್ಬಿಟ್ಟು ಗೇಮ್ ಆಡಿದ್ರೆ ನಮ್ಗೆ ಒಂದ್ ಒಳ್ಳೆ ಇದು ಟಿ ಆರ್ ಪಿ ಸಿಗ್ಬೋದು ಅಂತ ಅನ್ಸುತ್ತೆ.
ಓಕೆ, ಚೈತ್ರ ಚೈತ್ರ ಅವರು ಚೈತ್ರ
ಅವರು ಚೆನ್ನಾಗಿ ಆಡ್ತಾರೆ. ಅವರು ಮಿಕ್ಕಿದ್ರೆ ಬೇಕಾದ್ರೆ ಅವರು ಫೈನಲಿಸ್ಟ್ ಅಲ್ಲಿ ಬರ್ಬೋದು ಅನ್ಸುತ್ತೆ.
ಅವರು ಬರ್ಬೋದು ಅಂತೀರಾ? Thank you bro. Kannada Bigg Boss ನೋಡ್ತೀರಾ?
ಹಾ, ನೋಡ್ತೀವಿ.
ಓಕೆ, ನಿಮ್ಮ ಫೇವ್ರೇಟ್ ಯಾರು?
ಮೋಕ್ಷಿತ.
ಮೋಕ್ಷಿತ.
ಹಾ.
ಯಾಕೆ ಅಂತ?
ಅವರು ಸ್ವಲ್ಪ ಸ್ವಾಭಿಮಾನಿ ಆಟ ಆಡ್ತಿದ್ದಾರೆ, ವ್ಯಕ್ತಿತ್ವ ಚೆನ್ನಾಗಿದೆ, ಆ, ಸ್ವಲ್ಪ ಸೆಲ್ಫ್ ರೆಸ್ಪೆಕ್ಟ್ ಇದೆ, ಅದಕ್ಕೋಸ್ಕರ.
ಓಕೆ, ಬಿಗ್ ಬಾಸ್ ಅಲ್ಲಿ ಚೆನ್ನಾಗಿ ಆಟ ಆಡಲ್ಲ ಅಂದ್ರೆ ಯಾರು ಅಂತೀರಾ?
ಆ, ಭವ್ಯ ಭವ್ಯ ಮತ್ತೆ ಅಯ್ಯೋ ಚೈತ್ರ.
ಚೈತ್ರ. ಓಕೆ, ಚೈತ್ರ ಉಸ್ತುವಾರಿ ಮಾಡ್ತಾರೆ, ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್?
ಅವ್ರು ಸ್ವಲ್ಪ ಅವ್ರ ಟೀಮ್ಗೆ ಜಾಸ್ತಿ ಸಪೋರ್ಟ್ ಮಾಡ್ದಂಗೆ ಮಾಡ್ತಾರೆ, ಬೇರೆ ಟೀಮ್ಗೆ ಸ್ವಲ್ಪ ಸಪೋರ್ಟಿಂಗ್ ಜಾಸ್ತಿ, ಅವ್ರ ಟೀಮ್ ಗೆಲ್ಬೇಕು ಇದು ಅದಂತ ಸ್ವಲ್ಪ ಮೋಸ ಮಾಡ್ತಾರೆ.
ಮೋಸ ಮಾಡ್ತಾರೆ ಅಂತೀರಾ?
ಆ.
ಓಕೆ, ಈಗ ಆ, ಗೌತಮಿ ಮತ್ತೆ ಮಂಜಾನ ಇದ್ರ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಅವ್ರು ಸ್ವಲ್ಪ ಫ್ರೆಂಡ್ಶಿಪ್ಗೆ ರೆಸ್ಪೆಕ್ಟ್ ಕೊಡಲ್ಲ. ಮೋಕ್ಷಿತಾನು ಮೊದಲು ಫ್ರೆಂಡ್ಶಿಪ್ ಆಗಿದ್ರು, ಇವಾಗ ಅವ್ರನ್ನ ಆಚೆ ಹಾಕ್ಬಿಟ್ಟು ಅವರಿಬ್ರೆ ಅವ್ರು ಅವ್ರವ್ರ ಆಟ ಆಡ್ತಾ ಇಲ್ಲ.
ಓಕೆ, ಟಾಪ್ ಟು ಅಲ್ಲಿ ಯಾರೆಲ್ಲ ಬರ್ಬೋದು ಅಂತೀರಾ?
ಆ, ನಮ್ಗೆ ತ್ರಿವಿಕ್ರಮ್ ಮತ್ತೆ ಮೋಕ್ಷಿತ.
ಮೋಕ್ಷಿತ ವಿನ್ನರು?
ವಿನ್ನರ್ ಮೋಕ್ಷಿತ ಆಗ್ಬೇಕು.
ಮೋಕ್ಷಿತ ಆಗ್ಬೇಕಾ? ಓಕೆ, ಈ ವಾರ ಯಾರು ಹೋಗ್ಬೋದು ಅಂತೀರಾ?
ಈ ವಾರನ ಚೈತ್ರ.
Chaitra. Thank you.